ಪವಿತ್ರ ಗೌಡ ಸಹವಾಸ ಬಿಟ್ಟು ಪತ್ನಿ ಜೊತೆ ಖುಷಿಯಾಗಿದ್ದ ಸಮಯದಲ್ಲಿ ದರ್ಶನ್ ಅವರ ಜಾಮೀನು ಅರ್ಜಿ ವಜಾಗೊಂಡಿದ್ದು, ಇದೀಗ ಮತ್ತೆ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾರೆ dboss Darshan. Darshan ಜೈಲು ಸೇರಿದ ಬೆನ್ನಲ್ಲೇ ಸ್ನೇಹಿತ ಕಿಚ್ಚ ಸುದೀಪ್ ಅವರು ದರ್ಶನ್ ಅವರ ಬಗ್ಗೆ ಮಾತನಾಡಿದ್ದಾರೆ. ಇದೀಗ ಸ್ನೇಹಿತ ದರ್ಶನ್ ಪರವಾಗಿ ಕಿಚ್ಚ ಸುದೀಪ್ ನಿಂತಿದ್ದು ಎಂತಹ ಮಾತು ಹೇಳಿದ್ದಾರೆ ಗೊತ್ತಾ? ನಿಮ್ಗೆಲ್ಲ ಗೊತ್ತಿರುವಂತೆ ನಟ ದರ್ಶನ್ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದು ಮಗ ವಿನೀಶ್ ಪರಿಸ್ಥಿತಿ ಮಾತ್ರ ಹೇಳತಿರದು. ಶಾಲೆಗೆ ಹೋಗದೆ ತುಂಬಾನೇ ಡಿಪ್ರೆಷನ್ಗೆ ಹೋಗಿದ್ದಾನೆ. ತಂದೆಯನ್ನ ನೆನೆದು ಕಣ್ಣೀರು ಹಾಕುತ್ತಿದ್ದಾನೆ. ನಿನ್ನೆ ತಾನೇ ದರ್ಶನ್ ಅವರನ್ನ ನೋಡಲು ಬಂದಾಗ ಕೈದಿ ಡ್ರೆಸ್ನಲ್ಲಿ ಜೈಲಿನಲ್ಲಿದ್ದ ದರ್ಶನ್ ಅವರನ್ನ ನೋಡಿ ಕಣ್ಣೀರು ಹಾಕಿದ್ದನು ವಿನೀಶ್. ಇದೀಗ ವಿನೀಶ್ ಪರಿಸ್ಥಿತಿ ಬಗ್ಗೆ ಕಿಚ್ಚ ಸುದೀಪ್ ಕೂಡ ಮಾತನಾಡಿದ್ದಾರೆ. ದರ್ಶನ್ ಅವರ ಮೇಲಿನ ಆರೋಪವನ್ನ ಕೋರ್ಟು ಕಾನೂನು ಇದೆ ನೋಡಿಕೊಳ್ಳುತ್ತೆ, ಅದು ಬಿಟ್ಟು ಅವರನ್ನ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಬೇಡಿ, ಅವರಿಗೂ ಕುಟುಂಬವಿದೆ, ಅದರಲ್ಲೂ ಅವರ ಮಗನ ಮೇಲೆ ತುಂಬಾನೇ ಪ್ರಭಾವ ಬೀರುತ್ತೆ. ಆ ಚಿಕ್ಕ ಹುಡುಗನ ಭವಿಷ್ಯಕ್ಕಾಗಿ ಅವರ ಕುಟುಂಬದವರಿಗಾಗಿ ಎಲ್ಲರೂ ಕಾನೂನನ್ನ ಗೌರವಿಸಿ ಅಂತ ಹೇಳಿದ್ದಾರೆ. ಕೆಲಸ ವ್ಯವಹಾರ ಅಂತ ಬಂದ್ರೆ ನಮ್ಮ ನಡುವೆ ಕಾಂಪಿಟೇಷನ್ ಇರುತ್ತೆ, ಆದರೆ ಒಬ್ಬ ವ್ಯಕ್ತಿ ಕಷ್ಟದಲ್ಲಿ ಇದ್ದಾನೆ ಅಂದ್ರೆ ಬಾಯಿಗೆ ಬಂದಂತೆ ಮಾತನಾಡುವುದು ಸರಿಯಲ್ಲ. ಅಷ್ಟೇ ಅಲ್ಲದೆ ಒಬ್ಬ ವ್ಯಕ್ತಿ ಹಳ್ಳಕ್ಕೆ ಬಿದ್ದಿದ್ದಾರೆ ಅಂದ್ರೆ ನಾನು ನೀನು ಅಂತ ಆಳೆಗೊಂದು ಕಲ್ಲು ಹೊಡೆಯಬಾರದು. ತಪ್ಪು ಮಾಡಿದ್ರೆ ಕಾನೂನು ಇದೆ, ಅದನ್ನ ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಬಾಯಿಗೆ ಬಂದಂತೆ ಮಾತನಾಡಬಾರದು ಅಂತ ಸುದೀಪ್ ಗೆಳೆಯ ದರ್ಶನ್ ಪರ ಮಾತನಾಡಿದ್ದಾರೆ. ಸುದೀಪ್ ಅವರ ಮಾತನ್ನ ಕೇಳಿ ಪ್ಲೀಸ್ ಕಿಚ್ಚ ದಚ್ಚು ಒಂದಾಗ್ರಿ ಅಂತ ಇಬ್ಬರ ಅಭಿಮಾನಿಗಳು ಕಾಮೆಂಟ್ಸ್ ಮಾಡುತ್ತಿದ್ದಾರೆ. ದರ್ಶನ್ ಅವರು ಸುದೀಪ್ ಅವರ ಸ್ನೇಹ ಬಿಟ್ಟಿದ್ರೂ ಕೂಡ ಸುದೀಪ್ ಅವರು ತಮ್ಮ ಗೆಳೆಯನನ್ನ ಯಾವತ್ತೂ ಬಿಟ್ಟುಕೊಟ್ಟಿಲ್ಲ. ಕಿಚ್ಚ ಸುದೀಪ್ ಹೇಳಿದ್ದು ಸರಿನಾ? ಕಿಚ್ಚ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.